ಬೆಂಗಳೂರಿನಲ್ಲಿ ಗೋಮಾತೆಯ ಕೆಚ್ಚಲು ಕತ್ತರಿಸಿ ವಿಕೃತಿ ಮೆರೆದ ಆಗಂತುಕನಿಗೆ ಘೋರ ಶಿಕ್ಷೆ ನೀಡಬೇಕು ಹಾಗೂ ಅವನ ಹಿಂದಿರುವ ದೇಶದ್ರೋಹಿ ಸಂಘಟನೆಗಳನ್ನು ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ರಾಷ್ಟçಭಕ್ತರ ಬಳಗದ ವತಿಯಿಂದ ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ನಡುವೆ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಇತ್ತೀಚೆಗೆ ಗೋಮಾತೆಯ ಕೆಚ್ಚಲನ್ನ ಕತ್ತರಿಸಿ ಆಗಂತುಕನೊಬ್ಬ ಕ್ರೂರತನ ಮೆರೆದಿದ್ದಾನೆ. ಬಹುಸಂಖ್ಯಾತ ಹಿಂದೂಗಳ ಆರಾಧ್ಯ ದೈವವಾದ ಗೋಮಾತೆಯನ್ನ ಹಿಂಸಿಸಿ ಹಿಂದೂಗಳ ಧಾರ್ಮಿಕ ನಂಬಿಕೆಯನ್ನ ಘಾಸಿಗೊಳಿಸಿದ್ದಾನೆ. ಆತ ಮದ್ಯವ್ಯಸನಿ ಮತ್ತು ಮಾನಸಿಕ ಸ್ಥಿಮಿತ ಕಳೆದುಕೊಂಡವನೆಂದು ರಾಜ್ಯ ಪೊಲೀಸ್ ಇಲಾಖೆ ಕಟ್ಟುಕತೆ ಹೇಳ್ತಿದೆ ಮತ್ತು ಇದು ಸತ್ಯಕ್ಕೆ ದೂರವಾದ ವಿಷಯವಾಗಿದೆ ಎಂದರು. ಇನ್ನು ಅಲ್ಪಸಂಖ್ಯಾತರನ್ನ ಓಲೈಸುವುದಕ್ಕಾಗಿ ಮತ್ತು ಬಹುಸಂಖ್ಯಾತ ಹಿಂದೂಗಳ ಧಾರ್ಮಿಕ ನಂಬಿಕೆಗಳ ಮೇಲೆ ದಾಳಿ ನಡೆಸುವ ಪ್ರಯತ್ನಗಳಿಗೆ ರಾಜ್ಯ ಸರ್ಕಾರ ಬೆಂಬಲ ನೀಡ್ತಾ ಇದೆ ಎಂಬ ಸಂಶಯ ವ್ಯಕ್ತವಾಗ್ತಾ ಇದೆ. ಕೂಡಲೇ ಈ ಪ್ರಕರಣದಲ್ಲಿ ದುಷ್ಕೃತ್ಯವೆಸಗಿದ ವ್ಯಕ್ತಿಗೆ ಘೋರ ಶಿಕ್ಷೆ ಕೊಡಿಸಬೇಕು ಮತ್ತು ಗಡಿಪಾರು ಮಾಡಬೇಕು ಹಾಗೂ ಸೂಕ್ತ ಮತ್ತು ಕಠಿಣವಾದ ವಲಸೆ ನೀತಿಯನ್ನ ರಾಜ್ಯದಲ್ಲಿ ಜಾರಿಗೆ ತರಬೇಕೆಂದು ಆಗ್ರಹಿಸಿದರು.
ರಕ್ತದ ಕಣ ಕಣ ಕೂಗುತ್ತಿದೆ ಭಾರತ್. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇಡೀ ನಾವೆಲ್ಲರೂ ಕೂಡ ಭಾರತ ದೇಶದಲ್ಲಿ ಹುಟ್ಟಿ ಮೊನ್ನೆ ನಸ್ರು ಅನ್ನಂತ ಅಯೋಗ್ಯ ನಾವೆಲ್ಲರೂ ಕೂಡ ಗೋಮಾತೆನ ತಾಯಿಯನ್ನ ರೂಪದಲ್ಲಿ ನಾವೆಲ್ಲರೂ ಕೂಡ ಕಾಣ್ತೀವಿ. ಆ ತಾಯಿಯ ಕೆಚ್ಚಲನ್ನೇ ಇವತ್ತು ಕೊಚ್ಚೆ ಹಾಕಿದ್ರೆ ನಮ್ಮೆಲ್ಲರೂ ಕೂಡ ನಾವು ನೋಡ್ತಾ ಇದ್ದೀವಿ. ನಸ್ರು ಇದೇ ತರ ಆಯ್ತು ಅಂದ್ರೆ ಹೋಗತ್ತೇನೆ ನುಸ್ರು ಅನ್ನೋಂಥ ವಿಚಾರನ ನಾವೆಲ್ಲರೂ ಕೂಡ ಭಾಷಣ ಮಾಡಬೇಕಾಗುತ್ತೆ. ನಸ್ರು ಅನ್ನಂತ ಅಯೋಗ್ಯ ಹುಚ್ಚ ಅನ್ನಂತ ಅಣೆಕಟ್ಟಿನ ಸರ್ಕಾರ ಇವತ್ತು ಹೇಳ್ತಾರೆ, ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಆ ಒಬ್ಬ ಹುಚ್ಚ ಅಂತ ತೀರ್ಮಾನ ಮಾಡೋದು ಅಂಬೇಡ್ಕರ್.
ಇವತ್ತು ಗೋಮಾತೆಯ ಕೆಚ್ಚಲನ್ನ ಕಟ್ ಮಾಡಿದರೆ ಇದು ಮುಂದೆ ಈ ಭಾರತ ಯಾವ ದಿಕ್ಕಲ್ಲಿ ಇರುತ್ತೆ ಅನ್ನೋದನ್ನು ತೋರಿಸುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಒಬ್ಬ ಪ್ರಯತ್ನ ಇದಲ್ಲ. ಆ ಮುಸಲ್ಮಾನ್ ಯಾರನ್ನು ಕಟ್ ಮಾಡಿದಾನೋ ತಕ್ಷಣ ಹೇಳ್ಬಿಟ್ರು ಡಾಕ್ಟರ್ ಪರಮೇಶ್ವರ ಗೃಹಮಂತ್ರಿ ಅವರ ಹುಚ್ಚ ಅಂತ. ಆಮೇಲೆ ನಾನು ಮುಖ್ಯಮಂತ್ರಿ ಎಲ್ಲ
ಸಚಿವ ಸಂಪುಟದಲ್ಲಿ ಹೇಳ್ತಾರೆ ಅವನೊಬ್ಬ ಕುಡುಕ ಅಂತ. ದೇಶದ ಹಿಂದೂಗಳು ಕುಡುಕರು ಮಾತನ್ನ, ಹುಚ್ಚರು ಮಾತಲ್ಲ. ಅಂದ್ರೆ ಕುಡುಕರು ಹುಚ್ಚರು ಯಾರು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವಂತಹ ಸಚಿವ ಸಂಪುಟದ ಎಲ್ಲ ಮಂತ್ರಿಗಳು ಕುಡುಕರು, ಹುಚ್ಚರು. ಈ ಕುಡುಕ ಮತ್ತು ಹುಚ್ಚು ಅಂತ ಅಂತಕ್ಕಂಥ ಒಬ್ಬ ದೇಶದ್ರೋಹಿ ಹೇಳಿ ಗೋಮಾತೆಗೆ ಹಿಂಸೆ ಕೊಟ್ಟಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ತಪ್ಪಿಸುವಂತ ಪ್ರಯತ್ನ ನಡೆಸ್ತಿದಾರಲ್ಲ, ಇದು ಅವರ ಮೂರ್ಖತನ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ಗೋವನ್ನು ಮುಟ್ಟಿದ್ದೀರಾ, ಆ ಗೋ ಕೆಲಸವನ್ನ ಕಟ್ ಮಾಡೋದಕ್ಕೆ ಹಿಂದಿನಂತ ಸಂಘಟನೆ ಆ ದುಷ್ಟ.